ನಿಯಮಾವೃತಿ ಬಂಧಮೋಕ್ಷಾಃ ಯಸ್ಯಾ ಅಪಾಂಗಲವ ಮಾತ್ರತ ಊರ್ಜಿತಾ ಸಾ ಶ್ರೀಹಿ ಯತ್ಕಟಾಕ್ಷ ಬಲವತಿ ಅಜಿತಂ ನಮಾಮಿ. ಈ ಶ್ಲೋಕದ ಎರಡನೇ ಭಾಗ ಅಂದ್ರೆ 3 4ನೆಯ ಪಾದ ಹೆಚ್ಚು ಕಮ್ಮಿ ಒಂದೇ ತರ ಎಲ್ಲ ಕಡೆ ನಿರೂಪಣೆಗೊಂಡಿದೆ. ಮೊದಲ ಎರಡು ಸಾಲಿನಲ್ಲಿ ಒಂದು ವಿಶೇಷವಾದ ಅಂಶವನ್ನ ಹೇಳಿ, ಅಂಥ ಅಂಶವನ್ನು ನಿರಾಯಾಸವಾಗಿ ನಡೆಸುವಂತಹ ಲಕ್ಷ್ಮಿಯ ಸಾಮರ್ಥ್ಯವನ್ನ, ಅಂದ್ರೆ ಅವಳು ಕಡೆಗಣ್ಣ ನೋಟದಿಂದಲೇನೆ ಈ ಜಗತ್ತಿನ ಇಂಥ ಅದ್ಭುತಗಳನ್ನೆಲ್ಲ ಸೃಷ್ಟಿಸಬಲ್ಲವಳು ಅನ್ನೋದನ್ನು ಪರಿಚಯಿಸಿ, ಅಂಥವಳನ್ನೂ ಕೂಡ ಅತ್ಯಂತ ಪ್ರೀತಿಯಿಂದ ತನ್ನ ಸೆಳೆತದಲ್ಲಿ ಇಟ್ಟುಕೊಂಡಂತಹ, ಸೆಳೆಯಾಗಿ ಸೆಳೆದುಕೊಂಡಂತಹ ನಾರಾಯಣನ ಅಸಾಧಾರಣವಾದ ಗುಣವನ್ನ ನಾನು ನಮಸ್ಕರಿಸ್ತೇನೆ, ಅಜಿತಂ ನಮಾಮಿ ಅಂತ ಆ ಪ್ರಾರ್ಥನೆ ಬರುವಂಥದ್ದು. ಅದರ ಮೊದಲನೇ ಸಾಲಿನಲ್ಲಿ ನಾವು ವಿಶ್ವದ ಸೃಷ್ಟಿ, ಸ್ಥಿತಿ ಮತ್ತು ಪ್ರಳಯದ ಚಿಂತನೆಯನ್ನು ನಡೆಸಿದ್ವಿ. ಸರ್ಗ, ಸರ್ಗ ಅಂದ್ರೆ ಒಂದು ನೆನಪಿರ್ಬೇಕು ಮೊದಲಿಗೆ. ಸರ್ಗ ಅನ್ನುವುದು ಇಲ್ಲದೆ ಇರುವುದರ ಬರುವಿಕೆ ಅಲ್ಲ. ಯಾವುದು ಇಲ್ವೋ ಅದು ಅಲ್ಲಿ ಮೂಡುವುದಲ್ಲ. ಮೂಡುವುದು ಅನ್ನೋ ಶಬ್ದವೂ ಕೂಡ ಒಳಗೆ ದೇಹದಲ್ಲಿ ಕೊಳೆ ಇದ್ದಾಗಲೇ ಮೊಡವೆ ಮೂಡುತ್ತೆ. ದೇಹದಲ್ಲಿ ಒಳಗೆ ಕೊಳೆ ಇಲ್ಲ ಅಂದ್ರೆ ಮೊಡವೆ ಹೇಗೆ ಮೂಡುತ್ತೆ? ಮೂಡುವುದು ಅನ್ನುವುದು ಕೂಡ ಒಳಗಿದ್ದಿದ್ದು ಹೊರಗೆ ಕಾಣುವುದು. ಸಂಸ್ಕೃತದಲ್ಲಿ ಜನನ, ಜನ್ಮ ಅಥವಾ ಪ್ರಾದುರ್ಭಾವ, ಈ ಆವಿರ್ಭಾವ ಯಾವುದೇ ಶಬ್ದ ತೆಗೆದುಕೊಂಡ್ರೂ ಕೂಡ ಒಂದು ಕಡೆ ಇದ್ದದ್ದು ಇನ್ನೊಂದು ಕಡೆ ಅಭಿವ್ಯಕ್ತಿ ಆಗುತ್ತೆ, ಕಾಣದಂತೆ ಇದ್ದದ್ದು ಕಾಣುವಂತೆ ಆಗುತ್ತೆ. ಇದಿಷ್ಟೇ ಸೃಷ್ಟಿ ಅಂದ್ರೆ ಇದೆ. ಸೃಷ್ಟಿ ಅಂದ್ರೆ ಮಣ್ಣಿತ್ತು, ಅದಕ್ಕೊಂದು ಆಕೃತಿ ಬಂದು ಮಡಿಕೆ ಆಯಿತು. ಮಡಿಕೆ ಅಂತ ಆದ್ರೆ ಇಲ್ಲದೆ ಇದ್ದದ್ದು ಏನು ಇಲ್ಲದೆ ಇದ್ರೆ ಮಣ್ಣು ಇಲ್ಲ, ಮಡಿಕೆ ಮಾಡುವವನು ಇಲ್ಲ, ಅದಕ್ಕೆ ಚಕ್ರನೂ ಇಲ್ಲ, ಅದಕ್ಕೊಂದು ದಂಡನೂ ಸಿಗ್ಲಿಲ್ಲ, ನೀರು ಇರ್ಲಿಲ್ಲ, ಏನೂ ಇರ್ಲಿಲ್ಲ, ಮಡಿಕೆ ಆಯ್ತು. ಹೀಗಿಲ್ಲ, ಇದು ಸೃಷ್ಟಿಯ ಮುಖವೇ ಅಲ್ಲ. ಹೀಗೆ ಸೃಷ್ಟಿ ಆಗಿದೆ ಅಂದ್ರೆ ಅದು ಮಡಿಕೆ ಇಲ್ಲ ಅಂತ ಅರ್ಥ. ಅಥವಾ ಆದ್ರೂ ಮಡಿಕೆ ಉಂಟು ಅಂತ ನಮ್ಗೆ ಅನುಭವಕ್ಕೆ ಬರ್ತಾ ಇದೆ ಅಂದ್ರೆ ಅದು ಇಲ್ಲದೆ ಇದ್ದದ್ದು ಬಂದದ್ದಲ್ಲ, ಅಡಗಿಸಿಟ್ಟಿದ್ರು ನಿಮ್ಗೆ ಕಣ್ಕಟ್ಟು ಮಾಡಿ ಅದನ್ನ ಎದುರುಗಡೆ ತಂದು ತೋರಿಸಿದ್ದಾರೆ ಅಂತ ಅಷ್ಟೇ ಅರ್ಥ ಹೊರತು ಏನೂ ಇಲ್ಲದ ಒಂದು ವಸ್ತುವಿನಿಂದ ಅಥವಾ ಏನೂ ಇಲ್ಲದ ಒಂದು ಮೂಲ ದ್ರವ್ಯದಿಂದ ಒಂದು ವಸ್ತುವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಜಗತ್ತಿನ ಮೂಲ ಅಧಿನಿಯಮ.
ಅಡಿಪಾಯದ ಹೆಜ್ಜೆ ನಮಗೆ ತಿಳ್ಕೊಳ್ಬೇಕಾದ ಸಂಗತಿಗಳಲ್ಲಿ. ಅಂದಾಗಿ ಸರ್ಗ ಅಂದ್ರೆ ಸೃಜ ವಿಸರ್ಗೆ, ಒಳಗೆ ಹೊಟ್ಟೆಯೊಳಗಿದ್ದಿದ್ದು ಹೊರಗೆ ಬರುತ್ತೆ, ಅದೇ ಸರ್ಗ. ಹೊಟ್ಟೆಯೊಳಗಿದ್ದಿದ್ದಾಯಿತು ಅಥವಾ ಎಲ್ಲೋ ಒಂದು ಕಡೆ ಇತ್ತು, ನಾನು ಹುಟ್ಟು ಅಂತ ಅನ್ನೋ ದೃಷ್ಟಿಯಿಂದ ಹೊಟ್ಟೆಯಲ್ಲಿದ್ದಿದ್ದು ಹೊರಗೆ ಬಂತು. ಹೊಟ್ಟೆಗೆ ಹೇಗೆ ಬಂತು? ಹೊಟ್ಟೆಗೂ ಕ್ರಮವಾಗಿ 9 ತಿಂಗಳು ಎಲ್ಲ ಕಡೆಯಿಂದ ಅದು ಸಂಗ್ರಹವಾಗಿದೆ. ತಾಯಿಯ ಶರೀರದ ಪ್ರತಿಯೊಂದು ಭಾಗವನ್ನು ಕೂಡ ಆ ಮಗು ಹಿಂಡಿ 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 ದೇಹವನ್ನ ತನ್ನೆಡೆಗೆ ಬೇಕಾದ್ದೆಲ್ಲ ಎಳೆದುಕೊಂಡು ಅದು ಹುಟ್ಟತ್ತೆ. ಅದರಿಂದಾಗಿ ಪಂಚಭೂತಗಳು ಕೂಡ ಅವಳು ಅದಕ್ಕೋಸ್ಕರ ಆಹಾರ ತಗೊಳ್ತಾಳೆ. ಒಂದು ಹೂವಾಯಿತು ಅಂತಂದ್ರೆ ಎಲ್ಲಿ ಇಲ್ಲದೆ ಬಂದದ್ದಲ್ಲ, ಕೆಳಗಡೆ ಹಾಕಿದ ಗೊಬ್ಬರವೇ ಅದು ಹೂವಾಗಿ ಬದಲಾದದ್ದು. ಹಾಲು ಕೊಡ್ತಾ ಇದೆ ಅಂದ್ರೆ ಆ ಹಸು ಎಲ್ಲಿಂದಲೂ ಸೃಷ್ಟಿ ಮಾಡಿ ಕೊಡುದಿಲ್ಲ, ನಾವು ಕೊಟ್ಟ ಹುಲ್ಲಿನಿಂದಲೇನೆ ಹಾಲಾದದ್ದು. ಯಾವುದೋ ಮರದಲ್ಲಿ ಹಣ್ಣು ಕೊಟ್ಟಿತ್ತು ಅಂದ್ರೆ ಹಣ್ಣು ಇದ್ದಕ್ಕಿದ್ದ ಹಾಗೆ ಬಂದದ್ದಲ್ಲ, ನಾವು ಹಾಕಿದ ಕೆಳಗೆ ಹಾಕಿದಂತಹ ಅದಕ್ಕೆ ನೀರು ಇತ್ಯಾದಿ ಪದಾರ್ಥಗಳಿಂದಲೇನೆ ಆ ಹಣ್ಣು ಬಿಡ್ಲಿಕ್ಕೆ ಸಾಧ್ಯವಾದದ್ದು. ಹೀಗೆ ಜಗತ್ತಿನ ಪ್ರತಿಯೊಂದು ಅಂಶದಲ್ಲೂ ಕೂಡ ಸೃಷ್ಟಿ ಅಂದ್ರೆ ಇದ್ದದ್ದನ್ನ ಹೊರಗೆಡಹುದು, ಅದು ಅವಳ ಸಹಜ ಕರ್ಮ. ತಾಯಿಯಾಗಿ ಆ ಇಡೀ ಜಗತ್ತನ್ನ ತನ್ನ ಸೃಷ್ಟಿಯ ವ್ಯವಸ್ಥೆಯೊಳಗೆ ಹುದುಗಿಸಿ ಇಟ್ಟು ಲೋಕದ ಅಸ್ತಿತ್ವವನ್ನು ಕಲ್ಪಿಸಿದವಳೇ ಅವಳು. ಹಾಗಾಗಿ ಸರ್ಗ ಅಂದ್ರೆ ಕೇವಲ ಒಂದು ಹೀಗೆ ನಡೆದು ಹೋಯಿತು ಅಂತ ನಾವು ಭಾವಿಸುವ ಹಾಗಿಲ್ಲ. ಅದು ಹೇಗ್ ಬೆಳಿಬೇಕು, ಎಷ್ಟು ಬೆಳಿಬೇಕು, ಯಾವಾಗ ಬೆಳಿಬೇಕು, ಯಾವ ರೀತಿ ಬೆಳಿಬೇಕು, ಇದು ಎಲ್ಲ ತಿಳುವಳಿಕೆ ಇದ್ದು ಅದು ಹೊಟ್ಟೆಯಲ್ಲಿ ಬಂದ್ರೆ ಮಾತ್ರ ಅದರ ಬಂದ ಮೇಲೆ ಅದರ ಅಸ್ತಿತ್ವಕ್ಕೊಂದು ಅರ್ಥ ಬರುತ್ತೆ. ಮತ್ತೆ ಕೆಲವೊಂದ್ ಸರ್ತಿ ವಿಕಾರವಾಗಿರುತ್ತಲ್ಲ ಅದರ ಅನಿವಾರ್ಯತೆ, ಅದು ಕರ್ಮದ ವ್ಯವಸ್ಥೆಯಿಂದ ತಾನು ಹಿಂದೆ ಯಾರಿಗೋ ಕಾಲು ಮುರಿದು ಅವನ ಬದುಕಿನುದ್ದಕ್ಕೂ ಅವನು ಅದಿಲ್ಲದೆ ಬದುಕುವಂತೆ ಮಾಡಿದ್ದಕ್ಕಾಗಿ ಹುಟ್ಟುವಾಗ್ಲೇ ಕಾಲು ಸೊಟ್ಟಕ್ಕೆ ಹುಟ್ಟತ್ತೆ, ಸರಿ ಮಾಡ್ಲಿಕ್ಕೂ ಆಗದ ಹಾಗೆ. ಅಂತ ಸ್ಥಿತಿಯಲ್ಲಿ ಅವನು ಇಡೀ ಜೀವನ ಕಳೀತಾನೆ. ಯಾಕೆಂದ್ರೆ ತನ್ನದೇ ಕರ್ಮದ ಪ್ರತಿಫಲ ಅದು. ದೇವರಿಗೆ ಸೃಷ್ಟಿ ಮಾಡ್ಲಿಕ್ಕಾಗದೆ ಅವನನ್ನ ಅರೆಬರೆ ಸೃಷ್ಟಿ ಮಾಡಿದ್ದಲ್ಲ. ಅವನು ಸೃಷ್ಟಿ ಆಗ್ಲಿಕ್ಕೆ ಯೋಗ್ಯವಾದ ರೀತಿಯ ಪೂರ್ವ ಕರ್ಮ ಅವನಲ್ಲಿ ಇಲ್ಲ ಆದ್ರಿಂದಾಗಿ, ಅಥವಾ ತಪ್ಪಾಗಿಯೇ ಆ ಚಟುವಟಿಕೆ ಅಂತ ಅನ್ನುವುದು ಅವನಲ್ಲಿ ಪ್ರತಿಫಲಿಸಿದೆ ಅನ್ನುವುದಾದ್ರಿಂದ ದೇವರ ಸೃಷ್ಟಿಯಲ್ಲಿ ಅಥವಾ ಅವಳು ನಡೆಸುವಂತಹ, ಯಾಕೆಂದ್ರೆ ಅವಳೇ ಸೃಷ್ಟಿಗೆ ಆದಿ ಶಕ್ತಿಯಾಗಿ ನಿಂತವಳು. ಯಾಕೆಂದ್ರೆ ಸತ್ವರಜಸ್ಸು ತಮಸ್ಸು ಅನ್ನೋ ಮೂರು ಗಣ ಬಲೆಗಳನ್ನ ಹೆಣೆದು ಪರಮಾತ್ಮ ಎಲ್ಲದರ ಜೊತೆಗೂ, ಪರಮಾತ್ಮನ ಪ್ರತಿಯೊಂದು ಕೆಲಸದ ಜೊತೆಗೂ ಅವಳು ಭಾಗಿಯಾಗಿರುವುದ್ರಿಂದ ಆ ಬಲೆಯನ್ನು ಹೆಣೆಯುವುದರಲ್ಲಿ ಅವಳು ಬಹಳ ನಿಸ್ಸೀಮಳು. ಸಂಸಾರದ ಬಲೆಯನ್ನ ಹೆಣೆದು ಸೃಷ್ಟಿಯನ್ನ ನಡೆಸ್ತಾಳೆ. ಆದ್ರಿಂದಾಗಿ ಆ ಸೃಷ್ಟಿಯನ್ನು ನಡೆಸುವುದು, ಸೃಷ್ಟಿ ಅಂತ ಅಂದ್ರೆ ಸಾಮಾನ್ಯ ಅಲ್ಲ. ನಮ್ಗೆ ಪ್ರಕೃತಿಯ ವೈವಿಧ್ಯ ಪರಿಚಯ ಆದ್ರೆ ಒಂದು ಚಿಟ್ಟೆ, ಅದರಲ್ಲಿ ಎಷ್ಟು ಅಂದ್ರೆ ಒಂದು ಬಗೆಯ ಚಿಟ್ಟೆಯಲ್ಲಿ ನಾವು ನೋಡಿದ್ರೆ ಒಂದು ಚಿಟ್ಟೆಯ ಹಾಗೆ ಇನ್ನೊಂದು ಚಿಟ್ಟೆ ಇರಲ್ಲ. ಒಂದು ಹುಲ್ಲನ್ನೇ ನಾವು ತೆಗೆದುಕೊಂಡ್ರೆ ನೀವು ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ಆಶ್ಚರ್ಯಕರವಾದ ಸಂಗತಿಗಳು ಸಿಗ್ತವೆ. ಏನ್ರಿ ಹುಲ್ಲಲ್ಲಿ ಏನಿರುತ್ತೆ? ಹುಲ್ಲು ಹುಲ್ಲು, ನಾವೆಲ್ಲ ತಮಾಷೆ ಮಾಡ್ತೇವೆ, ನೀನ್ ಹುಲ್ಲು ಕಡ್ಡಿಗೂ ಸಮ ಅಲ್ಲ ಅಂತ. ಅಷ್ಟು ಹುಲ್ಲನ್ನ ನೀವೇನು ಬಾರಿ ಅದಕ್ಕೆ ಹೈಪ್ ಕೊಟ್ಟು ಮಾತಾಡ್ತಿದ್ದೀರಿ. ಹೌದು, ನಮ್ಗೆ ಹುಲ್ಲಿನ ಬೆಲೆ ಗೊತ್ತಿಲ್ಲ. ಆದ್ರಿಂದಾಗಿ ನಾವು, ಹೌದು ಅದು ತಪ್ಪೇನಲ್ಲ, ಹುಲ್ಲು ಅಂತ ಅನ್ನೋದು ಬೇರೆ ಕಲ್ಪವೃಕ್ಷಕ್ಕೆಲ್ಲ ಹೋಲಿಸಿದಾಗ ಅದರ ಗುಣಧರ್ಮಗಳು ಕಮ್ಮಿ ಇರುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅದನ್ನ ಸಾಪೇಕ್ಷವಾಗಿ ಕಮ್ಮಿ ಅಂತ ಹೇಳಿದ್ದು ಹೊರತು ಕೆಲವೊಮ್ಮೆ ಹುಲ್ಲಿಗೆ ಹೋಲಿಸ್ಲಿಕ್ಕೂ ಯೋಗ್ಯರಲ್ಲದವರು ಇರ್ತಾರೆ. ಯಾಕೆಂದ್ರೆ ಹುಲ್ಲುಗಳಲ್ಲಿ ಸುಮಾರು ಒಂದು 60 ತರದ ಹುಲ್ಲುಗಳಿವೆ. ನಮ್ಗೆ ಹುಲ್ಲು ಅಂದ್ರೆ ಒಂದೇ ತರ, ಅವರಿಗೆ ಹುಲ್ಲು ಅಂದ್ರೆ ಅದು ಬರೀ ಒಂದೇ ತರ ಅಲ್ಲ, ಅದರಲ್ಲಿ ವೆರೈಟೀಸ್ಗಳಿವೆ, ಸಿಕ್ಕಾಪಟ್ಟೆ ವಿಚಿತ್ರ ವಿಚಿತ್ರವಾದ ಹುಲ್ಲುಗಳಿವೆ. ಕೆಲವು ಹುಲ್ಲುಗಳು ಪ್ರಾಣಿಗಳಿಗೆ ಅದಕ್ಕೆ ಗೊತ್ತಾಗುತ್ತೆ, ಪ್ರಾಣಿಗಳಿಗೆ ಗೊತ್ತಾಗುತ್ತೆ, ನಮ್ಗೆ ಗೊತ್ತಲ್ಲ, ನಮ್ಗೆ ಒಂದೇ ತರ ಕಾಣಿಸುತ್ತೆ. ಅದಕ್ಕೆ ಹೊಟ್ಟೆ ನೋವಾದಾಗ ಬೆಕ್ಕು ಅಥವಾ ನಾಯಿಗಳು ತಿನ್ನುವ ಹುಲ್ಲು ಬೇರೆ. ಅದಕ್ಕೆ ಹಾಲು ಜಾಸ್ತಿ ಆಗ್ಬೇಕು, ಆ ಮರಿಗಳಿಗೆ ಹಾಲು ಕಮ್ಮಿ ಆಗಿದೆ ಅಂತ ಅನ್ಸಿದಾಗ ಅದು ತಿನ್ನುವ ಹುಲ್ಲು ಬೇರೆ. ಹಸುಗಳಿಗೆ ನಾವು ಹಾಲು ಚೆನ್ನಾಗಾಗ್ಬೇಕು ಅಂತಂದ್ರೆ ಎಲ್ಲಿವರೆಗಿದೆ ಅಂತಂದ್ರೆ ಪರ್ಟಿಕ್ಯುಲರ್ ಆದ ಕೆಲವು ಔಷಧೀಯ ಹುಲ್ಲುಗಳನ್ನ ಅದು ಬಿಟ್ರೆ ಬೇರೆ ಮೇಯ್ಲಿಕ್ಕೆ ಸಿಗಬಾರ್ದು ಅವುಗಳಿಗೆ, ಹಸುಗಳಿಗೆ. ಅಂತಹದ್ದೊಂದು ಕಣ್ಣು ಒಂದು ರೀತಿ ಗಾಜಿನ ಹಾಗಿರುವಂತಹ ಹಸುಗಳಲ್ಲಿ ಒಂದು ವಿಶಿಷ್ಟವಾದ ಗುಣ ಇದೆ. ಅದನ್ನು ಗುರುತಿಸಿ ಅದಕ್ಕೆ ಅದೇ ಹುಲ್ಲು ಸಿಗುವ ಹಾಗೆ ಮಾಡಿ ಆ ಹುಲ್ಲನ್ನು ತಿಂದಾಗ ಅವುಗಳಲ್ಲಿ ಸಿಗುವಂತಹ ಹಾಲನ್ನ ಬಳಸಿಕೊಂಡು ಇಂಥ ಹೊತ್ತಿಗೆ ಕರೆದು ಅಂಥ ನಕ್ಷತ್ರದಲ್ಲಿ ಅದನ್ನ ಕಾಸಿ ಅದಕ್ಕೆ ಹೆಪ್ಪು ಹಾಕಿ ಅದರ ಕಡೆದು ಅದರ ತುಪ್ಪವನ್ನ ಕಾಸಿ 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 101 ಸಲ ಅದಕ್ಕೆ ಕ್ಷೀರಬಲ ಅಂತ ಕರೀತಾರೆ. ಅದನ್ನ ಅಕಸ್ಮಾತು ನಾವು ವೈದ್ಯಕೀಯ ಚಿಕಿತ್ಸೆಗಾಗಿ ಬಳಸಿದಾಗ ಅದರ ಪ್ರಭಾವವೇ ಬೇರೆ. ಸುಮ್ಮನೆ ಎಲ್ಲಾ ಹಾಲುಗಳನ್ನ ನಾವು, ನಮಗೆ ಹಾಲು ಅಂದ್ರೆ ಒಂದೇ ಹಾಲು, ನೂರಾರು ತರದ ಹಾಲುಗಳಿವೆ. ಅಂದ್ರೆ ನಾನು ಹಸುವಿನಲ್ಲೇ ಹೇಳ್ತಾ ಇರೋದು, ಹಸುವಿನಲ್ಲೇ ಹಾಲಿನಲ್ಲಿ ಪ್ರಭೇದಗಳಿವೆ. ಯಾವುದಕ್ಕೆ ಯಾವುದಕ್ಕೆ ಏನೇನು ಬಳಸಬೇಕು, ಹೇಗೆ ಬಳಸಬೇಕು, ಕೆಲವುದಕ್ಕಾಗತ್ತೆ, ಕೆಲವರು ಮದ್ದು, ಕೆಲವು ರೋಗಕ್ಕೆ ಕೆಲವು ಹಾಲಿನ ಮದ್ದು ಉಪಯೋಗಕ್ಕೆ ಬರಲ್ಲ, ಕೆಲವು ಅಲರ್ಜಿ ಆಗುತ್ತೆ. ಇದೆಲ್ಲ ಯೋಚನೆ ಮಾಡಿ ಸೃಷ್ಟಿ ಅಂತ ಅನ್ನೋದ್ರನ್ನ ಬರೀ ಹುಲ್ಲಿನಲ್ಲೇ ನಾವು 60 ಬಗೆಯನ್ನ ಗಮನಿಸಿ ಅದರ ಪ್ರಯೋಜನಗಳು ಬೇರೆ ಬೇರೆ ಇದೆ. ಪ್ರತಿಯೊಂದು ಹುಲ್ಲು, ಕೆಲವು ಹುಲ್ಲು ಮಣ್ಣನ್ನು ಹಿಡಿದಿಡುತ್ತೆ, ಕೆಲವು ಹುಲ್ಲು ಮಣ್ಣನ್ನ ಬರಡಾಗಿಸುತ್ತೆ, ಅಂದ್ರೆ ನೀರಿಲ್ಲದಂತೆ ಮಾಡಿಬಿಡುತ್ತೆ. ಹೀಗೆ ಅದನ್ನೆಲ್ಲ ತಿಳ್ಕೊಂಡು ಅಕಸ್ಮಾತ್ ಒಬ್ಬ ಹುಲ್ಲುಗಾವಲಿನ ಜವಾಬ್ದಾರಿಯನ್ನ ತೊಟ್ಟು ನಡೆಸ್ತಾನೆ ಅಂತಂದ್ರೆ ಅವನು ಬೇಕಾದಷ್ಟು ಅಗತ್ಯಗಳನ್ನ ಪೂರೈಸಿಕೊಳ್ಳಿಕ್ಕೆ ಸಮರ್ಥನಾಗ್ತಾನೆ. ಅದನ್ನು ಸೃಷ್ಟಿ ಅನ್ನೋದ್ರಲ್ಲಿ ನಾವು ಹುಲ್ಲು ಅಂತನೂ ತಿರಸ್ಕರಿಸುವ ಹಾಗಿಲ್ಲ. ಯಾವುದೋ ಸಿಂಗಲ್ ವಿಷಯ ತೆಗೆದುಕೊಂಡಾಗಲೂ ಅದರಲ್ಲಿ ಸೃಷ್ಟಿಯ ವೈಚಿತ್ರ್ಯ ಅಂತ ಅನ್ನೋದು ಬೇಕಾದಷ್ಟಿದೆ. ಆದರೆ ಇಷ್ಟು ವೈಚಿತ್ರ್ಯಗಳನ್ನು ಕೂಡ ಅದರ ವ್ಯವಸ್ಥೆಗೆ ಅನುಗುಣವಾಗಿ ಏನ್ ಬೇಕೋ ಪಂಚಭೂತಗಳಲ್ಲಿರುವ ವಿಷಯಗಳು ಅದನ್ನ ಯಥಾವತ್ತಾಗಿ ಬಳಸಿಕೊಂಡು, ಒಂದೇ ಮರದಲ್ಲಿರುವ 1,00,000 ಎಲೆಗಳಲ್ಲಿ ಒಂದು ಮರ ಒಂದು ಪಕ್ಕಪಕ್ಕದಲ್ಲಿರುವ 2 ಎಲೆಗಳಾಗಿದ್ರು ಕೂಡ ಅದಕ್ಕೆ ಒಂದಕ್ಕೊಂದು ತಾಳೆ ಇರುವುದಿಲ್ಲ. ಸಾಮ್ಯ ಇರುತ್ತೆ ಕೆಲವೊಮ್ಮೆ, ಆದರೆ ಭಿನ್ನತೆಯನ್ನು ನಾವು ಸ್ಪಷ್ಟವಾಗಿ ಕಾಣ್ತೇವೆ. ಅವಳಿ ಮಕ್ಕಳಲ್ಲೂ ವ್ಯತ್ಯಾಸ ಇರುವುದನ್ನು ನಾವು ನೋಡ್ತೇವೆ. ಒಂದೇ ಸಮಯಕ್ಕೆ ಹುಟ್ಟಿದ್ರು ಅವರ ಸ್ವಭಾವಗಳು ತೀರ ವಿಚಿತ್ರವಾಗಿರುವುದನ್ನು ನಾವು ನೋಡ್ತೇವೆ. ಇಬ್ರು ಒಂದೆರಡು ನಿಮಿಷದ ವ್ಯತ್ಯಾಸದಲ್ಲಿ ಹುಟ್ಟಿರ್ತಾರೆ, ಇಬ್ಬರ ನಕ್ಷತ್ರ ಒಂದೇ, ರಾಶಿ ಒಂದೇ, ನಾವೆಲ್ಲ ಒಂದೇ ಅಂತ ನೋಡ್ತೇವೆ. ಆದ್ರೆ ಒಬ್ಬನಿಗೆ ಹಾಡುದು ಅಂದ್ರೆ ತುಂಬಾ ಇಷ್ಟ, ಇನ್ನೊಬ್ಬನಿಗೆ ಹಾಡು ಕೇಳಿದ್ರೆ ಆಗಲ್ಲ. ಅಥವಾ ಒಬ್ಬನಿಗೆ ಓದುದು ಅಂದ್ರೆ ಬಹಳ ಇಷ್ಟ, ಇನ್ನೊಬ್ಬನಿಗೆ ಅಯ್ಯೋ ಓದುದೆಲ್ಲ ರಗಳೆ ಕೆಲಸ ಅಂತ ಅನ್ನಿಸ್ತಾ ಇರುತ್ತೆ. ನಮ್ಗೆ ಮೇಲ್ನೋಟಕ್ಕೆ ನೋಡುವಾಗ ಎರಡು ಒಂದೇ ವ್ಯಕ್ತಿ, ಒಂದೇ ಕಾಲದಲ್ಲಿ ಹುಟ್ಟಿದವರು, ಆದ್ರೆ ಅವರ ಸ್ವಭಾವ ಪರಸ್ಪರ. ಆ ಭಗವಂತನೇ ನಿರಂತರವಾಗಿ ಸೃಷ್ಟಿ ವ್ಯವಸ್ಥೆಯಲ್ಲಿ ತೊಡಗಿಕೊಳ್ಳುವುದಕ್ಕೆ ಲಕ್ಷ್ಮೀ ಪ್ರತಿಯೊಂದರಲ್ಲೂ ತಾನು ಹೆಗಲು ಕೊಟ್ಟು ಕಾರ್ಯವನ್ನು ಮಾಡುವವಳಾದ್ರಿಂದ ಸರ್ಗ ಅನ್ನುವುದನ್ನ ಅನಾಯಾಸವಾಗಿ ಮಾಡ್ತಾಳೆ. ಇಂತಹ ಸರ್ಗ ಮಾಡುವ ಮಹಾಕಾರ್ಯದಲ್ಲಿ ಭಗವಂತನನ್ನ ಅನುಸರಿಸಿ ಅನಾಯಾಸವಾಗಿ ಮಾಡುವವಳು ಅವನನ್ನು ಕೂಡ ಒಲಿಸಿಕೊಂಡೇ ಮಾಡ್ತಾಳೆ. ಆದ್ರಿಂದಾಗಿ ಹಾಗೆ ಒಲಿಸಿಕೊಂಡ ಅವನನ್ನ ಮೆಚ್ಚಿಸಿದವಳು, ಅವನು ಅವಳ ಬಗ್ಗೆ ಮೆಚ್ಚುಗೆಯಿಂದ ತನ್ನ ಕಡೆನೋಟದಿಂದಲೇ ಅವಳನ್ನು ಅನುಗ್ರಹಿಸುವಂತಹ ಅಚ್ಯುತನಿಗೆ ನನ್ನ ನಮಸ್ಕಾರ ಅನ್ನುವ ಮಾತನ್ನ ಸರ್ಗದ ವಿಶೇಷತೆಯ ವಿಷಯದಲ್ಲಿ, ಸರ್ಗದಲ್ಲಿ ಎಷ್ಟು ವೈಚಿತ್ರ್ಯಗಳಿವೆಯೋ ಅದೆಲ್ಲವನ್ನು ಕೂಡ ನಡೆಸುವವಳು ಅವಳೇ ಅನ್ನುವ ಭಾವವನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದರು. ಮತ್ತೆ ನಾಳೆ ಮುಂದಿನ ಪದವನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.